ಸಂತೋಷ ಇರುವುದು ಕೊಡುವುದರಲ್ಲಿ ಪಡೆಯುವುದಿಲ್ಲ ಅಂತ ಒಳ್ಳೆ ಶುಚಿ ರುಚಿಯಾಗಿರ್ತಕ್ಕಂಥ ಆಹಾರವನ್ನು ಹನ್ನೊಂದು ವರ್ಷಗಳ ಕಾಲ ನಿರಂತರವಾಗಿ ಪಡೋದಂದ್ರೆ ಅದು ಬಿಎಂಡಿ ಮೇಜಿ ಊಹೆಗೂ ನಿಲ್ಕ ವಿಚಾರ ಸೊ ಈ ರೀತಿ ಒಬ್ಬ ವ್ಯಕ್ತಿ ನಮ್ಮ ಬಂಗಾರಪಡೆಯಲ್ಲಿ ಸಮಾಜಮುಖಿ ಕೆಲಸ ಅದು ಕ್ರೀಡೆ ಆಗಿರ್ಬೋದು ವಿದ್ಯಾಭ್ಯಾಸ ಆಗಿರ್ಬೋದು ಅಥವಾ ಯಾವುದಾದ್ರು ಮೆಡಿಕಲ್ ಆಗಿರ್ಬೋದು ಅದು ಬೇರೆ ಯಾವುದೇ ವಿಚಾರದಲ್ಲಿ ಯಾರೇ ಬಂದರೂ ಅದನ್ನು ಇಲ್ಲ ಅಂತ ಹೇಳೋದಿಲ್ಲ ಕೊಡುಗೆ ದಾನಿ ಅಂತ ಹೇಳಬಹುದು ಈ ತರ ತಂದೆ ತಾಯಿ ಎಲ್ಲ ಸಿಗೋದು ನಾವು ಸಂಪಾದನೆ ಮಾಡ್ಬೋದು ಸ್ವಲ್ಪ ಸ್ವಲ್ಪ ಇದು ನಾವು ಡಾಕ್ಟರ್ ಆಗ್ಬೋದು ಇಂಜಿನಿಯರ್ ಆಗ್ಬೋದು ನಮ್ಮ ಎಫ್ರೆಂಡ್ ಮೇಲೆ ಹಾರ್ಡ್ ವರ್ಕ್ ಮೇಲೆ ಆಗ್ತದೆ ಸ್ವಲ್ಪ ನಮಗೆ ಲಕ್ನಿಂದ ಸಿಗ್ಬಿಡುತ್ತೆ ಏನಂದ್ರೆ ತಂದೆ ತಾಯಿ ಆ ತರ ಬೆಳೆಸಿದ್ದಾರೆ ಇನ್ನೊಂದು ಅವರು ಈ ತರ ಕೆಲಸಗಳು ಮಾಡ್ತಾರೆ ನಮಗೆಲ್ಲ ತುಂಬಾ ಹ್ಯಾಪಿ ಪಡ್ತದೆ ನಮಗೆ ಎಲ್ಲ ನಮಗೆ ಅವ್ರನಿಂದ ನಮಗೆ ತುಂಬಾ ನಮ್ಗೆ ಪಾಡು ಹೊಟ್ಟೆ ಆರೋಗ್ಯ ಬನ್ನಿ ತಿಂದೋ ಒಂದು ಒಂದೇ ಒಂದು ಬ್ಲೆಸ್ಸಿಂಗ್ ಕೊಡೋದು ನೀನ್ ಚೆನ್ನಾಗಿರ್ಲಿ ನೀನ್ ಮದುವೆ ಚೆನ್ನಾಗಿರಲಿ ಅದ್ರಿಗೆ ಚೆನ್ನಾಗಿ ಆರೋಗ್ಯ ಬರಲಿ ಅಂತ ಸೊ ಆ ತರ ಬಂದ್ಬಿಟ್ಟು ಇಲ್ಲಿ ಇದಕ್ಕೆ ಐವತ್ತು ಅರವತ್ತು ಜನ ಹೇಳ್ಬಿಟ್ಟು ಹೋದರೆ ಅದಕ್ಕಿಂತ ದೊಡ್ಡ ಕೃಷಿ ಯಾವುದು ಇದು ಫಸ್ಟು ಮುಖ್ಯವಾಗಿ ಫಸ್ಟು ಅವ್ರಿಗೆ ಹೇಳಬೇಕಂದ್ರೆ ಫಸ್ಟು ಕ್ರಡಾ ಸಂಘ ಅವರು ಸನ್ಮಾನ ಮಾಡಿತ್ತು ಎರಡನೇ ಮೀಕ್ರಿಂದ ಹೇಳ್ತಿದ್ದಾರೆ ಅದು ಆಗಿದ ಮೇಲೆ ಅವರು ನಿಮ್ದು ಯಾರು ಸುಮ್ಮನೆ ಇರೋದು ಅವರು ಸನ್ಮಾನ ಅನ್ನೋದಾದ್ರೆ ಅವ್ರಿಗೆ ಒಂದು ಅವರು ಜವಾಬ್ದಾರಿಗಳು ಜಾಸ್ತಿ ಆಗ್ತದೆ ಅವ್ರಿಗೆ ಒಂದು ಏನೋ ನಾವು ಮಾಡಬೇಕು ಅಂತಂದರೆ ನಿಮ್ಮದು ದೊಡ್ಡಕ್ಕೆ ಸಾಕ ಬಂಗಾರಪೇಟೆಯಿಂದ ಏನು ನಿಮ್ಮದು ಕೊಡುಗೆ ಜಾಸ್ತಿ ಇದನ್ನು ಶುರು ಮಾಡಿ ನಮ್ಮ ಮನೆಯಲ್ಲಿ ಆಗಲಿಲ್ಲ ಮಕ್ಕಳಿಗೆ ಈ ಬಗ್ಗೆ ನಾನು ಏನು ಮಾಡಿದ್ದು ಈ ಬಗ್ಗೆ ಹಠ ಇರೋದು ಒಂದು ಇದು ಮಾಡಿದ್ದೆ ಮುಂದೆ ಇವಾಗ ನಮ್ಮದು ಇಡೀ ಕೊನೆ ಅಂತ ಇವಾಗ ನನ್ನ ಎಷ್ಟು ಮುಂದೆ ಮುನ್ನೆಲೆಸ್ಕೊಳ್ಬಹುದು ಅವರು ಅವ್ರಿಗೇನು ನನ್ನಿಂದ ಮುಟ್ಟಬೇಕು ಅಂತ ಹೇಳಿದ್ರು ನಾನು ಹೋಗಿದ ಮೇಲೆ ಕೂಡ ನಮ್ಮ ಫ್ಯಾಮಿಲಿ ನಾವು ಯಾಕೆಂದರೆ ದೇವ್ರಿಂದ ನನ್ನದು ಗಿಫ್ಟ್ ಸಿಗೋದು ಎಷ್ಟು ನಮ್ಮ ಫ್ಯಾಮಿಲಿಗೆ ಅದು ಸಿಕ್ಕ ಅವರು ನೆಲೆಸೋಕೊಂಡು ಮಾಡಿ ಎರಡನೇ ವರ್ಷ ನೋಡ್ತೇನೆ ಆಗಿದ್ದೀನಿ ಏನಾಯ್ತು ಅಂದ್ರೆ ತಕ್ಷಣ ನಾವು ಬಂದ್ ಮಾಡ್ಬೇಡಣ್ಣ ಅಣ್ಣ ಸುಪರ ನಿಮ್ಗೆ ಗೊತ್ತಲ್ಲ ಏನೇನ ಆಯ್ತು ಎರಡನೇ ದಿನಾನೇ ಈ ಜನ ಜಾಸ್ತಿ ಆಗ್ಬೇಕು ಚೆನ್ನಾಗಿ ಏನಪ್ಪ ನಾವು ನಿಜ್ ಬೇಪಂದ್ರೆ ಜನ ಜಾಸ್ತಿ ಆಗ್ತಾ ಇದ್ದಾರೆ ಸರಿ ಆಗಲಿ ಅಂತ ನಾವು ಮಾಡಿದ್ದೀವಿ ಇಲ್ಲಿ ಊಟ ಆಗ್ತಾ ಇದೆ ಈ ಬ್ಯಾಂಕ್ ಮುಂದೆ ನೋಡ್ರೆ ಈ ದುಡ್ಡು ಮೇಲೆಲ್ಲ ಪಾಪ ಗಂಡ ಒಂದು ಅವರ್ ಎರಡು ಅವರ್ ಮೂರು ಅವರ್ ನಾಲ್ಕು ಅವರ್ ಇಟ್ಟು ನಾವು ಏನು ಮಾಡಬೇಕು ಒಂದು ಬಾಳೆಹಣ್ಣು ಎರಡು ಬಿಸ್ಕೆಟ್ ಬರಬೇಕಾಗಿ ಅದ್ರಲ್ಲ ಒಂಥರ ಮನಸ್ಸಿಗೆ ಸಂತೋಷ ಸಂತೋಷದಿಂದ ನಮ್ಮ ಕರ್ತವ್ಯ ಅಂತ ನಾನು ಮಾಡ್ತೀನಿ ಯಾವುದು ಸಂತೋಷ ಸಿಗ್ತಾನೆ ಗೌರ ಆಶೀರ್ವಾದ ಸಿಗ್ತದೆ ಆ ಒಂದೊಂದು ಸರಿ ಟೈಮ್ ನೀವು ನೋಡ್ರೆ ಜನಗಳು ಪ್ರೀತಿ ನಾನು ಗೌರವ ಹೇಳೋದ ಗೌರವ ಸಿಕ್ತದ ಹೋಗ್ತಾಯಿದೆ ಪ್ರೀತಿ ಅನ್ನೋದು ನೀನು ಹಿಂಗೆ ಸರ ಜನ ನಾನು ಪ್ರೀತಿ ಅವ್ರ ಆಶೀರ್ವಾದ ಅದಕ್ಕೆ ಬೆಲೆ ಕಟ್ಟೋಕ್ಕೆ ಆಗೋದಿಲ್ಲ ಇನ್ನು ಏನು ಅನಿಸೋದು ಸೊ ಈ ರೀತಿಯಾಗಿ ಸಮಾಜಕ್ಕೆ ಮುಖ್ಯ ಕೆಲಸ ಮಾಡ್ತಾ ನಿಮಗೆ ಸಂತೋಷ ಆಗಿದೆ ಪ್ರತಿಯೊಬ್ಬರ ಮನುಷ್ಯನ ನಾಡಿದ್ದು ಬೇಕು ಕರ್ತವ್ಯ ಅದು ಸೇವೆ ಅನ್ನೋದು ಒಬ್ಬರದ್ದಲ್ಲ ಎಲ್ಲ ನಾವು ಹೇಳಿದ್ದೀನಲ್ಲ ಟಿ ವಿನಲ್ಲಿ ಕರ್ತವ್ಯ ಆದ